Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಎಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಪುಣ್ಯಾತ್ಮರಾಗುವುದಕ್ಕೋಸ್ಕರ ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕರ್ಮವನ್ನು ಮಾಡಿ, ಆಲ್ರೌಂಡರ್ ಆಗಿ ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಯಾವೊಂದು ಪರಿಶ್ರಮವನ್ನು ಪಡುವುದರಿಂದ ಮಕ್ಕಳಾದ ನೀವು ಪದುಮಾ ಪದಂಪತಿಗಳಾಗುತ್ತೀರಾ? ಉತ್ತರ: ಅಪವಿತ್ರ ದೃಷ್ಟಿಯನ್ನು ಪವಿತ್ರ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವುದು ಬಹಳ ದೊಡ್ಡ ಪರಿಶ್ರಮದ ಮಾತಾಗಿದೆ. ಅಂದರೆ ವಿಕಾರಿ ದೃಷ್ಟಿಯನ್ನು ನಿರ್ವಿಕಾರಿ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವುದು ಬಹಳ ದೊಡ್ಡ ಪರಿಶ್ರಮದ ಮಾತಾಗಿದೆ. ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ. ಕಣ್ಣನ್ನು ಪವಿತ್ರ ಮಾಡಿಕೊಳ್ಳುವುದಕ್ಕೋಸ್ಕರ ಮಕ್ಕಳೇ ಆತ್ಮಿಕ ದೃಷ್ಟಿಯಿಂದ ಅನ್ಯರನ್ನು ನೋಡಿ ಅನ್ನುವ ಯುಕ್ತಿಯನ್ನು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ದೇಹವನ್ನು ನೋಡಬೇಡಿ, ನಾನು ಆತ್ಮ ಆಗಿದ್ದೇನೆ ಅನ್ನುವ ಅಭ್ಯಾಸವನ್ನು ಪಕ್ಕಾ ಮಾಡಿಕೊಳ್ಳಿ. ಇದೇ ಪರಿಶ್ರಮದಿಂದ ನೀವು ಜನ್ಮ ಜನ್ಮಾಂತರಕ್ಕೋಸ್ಕರ ಪದಂಪತಿಗಳಾಗುತ್ತೀರಾ. ಇಂದಿನ ಗೀತೆಯಾಗಿದೆ ಧೈರ್ಯ ತಾಳು ಮಾನವ. Omshanti. ಧೈರ್ಯ ತಾಳು ಮಾನವ ಎಂದು ಯಾರು ಹೇಳಿದರು? ಶಿವ ತಂದೆ ಈ ಶರೀರದ ಮೂಲಕ ಹೇಳಿದರು. ಶರೀರ ಇಲ್ಲದೆ ಆತ್ಮ ಮಾತನಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕೂಡ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಆತ್ಮರಿಗೆ ತಿಳಿಸುತ್ತಾರೆ, ಮಕ್ಕಳೇ ಈಗ ನಿಮಗೆ ಶಾರೀರಿಕ ಸಂಬಂಧ ಇಲ್ಲ. ಮಕ್ಕಳೇ ಈಗ ನಿಮ್ಮ ಮಧ್ಯದಲ್ಲಿ ಶಾರೀರಿಕ ಸಂಬಂಧ ಇಲ್ಲ, ಇದು ಆತ್ಮಿಕ ಸಂಬಂಧ ಆಗಿದೆ. ಆತ್ಮಕ್ಕೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಪರಂಪಿತಾ ಪರಮಾತ್ಮ ತಂದೆಯ ಮೂಲಕ ಆತ್ಮಕ್ಕೆ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಎಷ್ಟೆಲ್ಲಾ ದೇಹಧಾರಿಗಳಿದ್ದಾರೋ ಎಲ್ಲರೂ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ. ಪರಮಾತ್ಮ ತಂದೆಗಂತೂ ತಮ್ಮದೇ ಆದ ದೇಹ ಇಲ್ಲ. ಅಂದ ಮೇಲೆ ಸ್ವಲ್ಪ ಸಮಯಕ್ಕೋಸ್ಕರ ಈ ಬ್ರಹ್ಮನ ತನುವನ್ನು ಪರಮಾತ್ಮ ತಂದೆ ಆಧಾರವಾಗಿ ತೆಗೆದುಕೊಂಡಿದ್ದಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿ ಕುಳಿತುಕೊಳ್ಳಿ. ಬೇಹದ್ದಿನ ತಂದೆ ಆತ್ಮರಿಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಈ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಆತ್ಮ ಆತ್ಮಕ್ಕೆ ಹೇಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ? ಆತ್ಮರಿಗೆ ಜ್ಞಾನವನ್ನು ತಿಳಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಬೇಕು. ಆ ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ತ್ರಿಮೂರ್ತಿಯ ಚಿತ್ರದಲ್ಲಿ ಪರಮಾತ್ಮ ಶಿವತಂದೆಯನ್ನು ಮಾಯ ಮಾಡಿಬಿಟ್ಟಿದ್ದಾರೆ. ಬ್ರಹ್ಮನ ಮೂಲಕ ಯಾರು ಸ್ಥಾಪನೆಯ ಕಾರ್ಯವನ್ನು ಮಾಡಿಸುತ್ತಾರೆ?
ಬ್ರಹ್ಮ ತಂದೆ ಹೊಸ ಜಗತ್ತಿನ ರಚಯಿತ ಅಲ್ಲ, ಬೇಹದ್ದಿನ ತಂದೆ ಹೊಸ ಜಗತ್ತಿನ ರಚಯಿತ ಆಗಿದ್ದಾರೆ. ರಚಯಿತ ಆದಂತಹ ಬೇಹದ್ದಿನ ತಂದೆ ಸರ್ವರಿಗೂ ಒಬ್ಬ ಶಿವ ತಂದೆ ಆಗಿದ್ದಾರೆ. ಬ್ರಹ್ಮ ತಂದೆ ಕೇವಲ ಈಗ ನಿಮಗೆ ತಂದೆ ಆಗಿದ್ದಾರೆ. ನಂತರ ಪುನಃ ಬ್ರಹ್ಮ ತಂದೆ ನಿಮಗೆ ತಂದೆ ಆಗಿರುವುದಿಲ್ಲ. ಸತ್ಯಯುಗದಲ್ಲಿ ಕೇವಲ ಲೌಕಿಕ ತಂದೆ ಇರುತ್ತಾರೆ. ಕಲಿಯುಗದಲ್ಲಿ ಲೌಕಿಕ ತಂದೆ ಮತ್ತು ಪಾರಲೌಕಿಕ ತಂದೆ ಇರುತ್ತಾರೆ. ಈಗ ಈ ಸಂಗಮ ಯುಗದಲ್ಲಿ ಲೌಕಿಕ ತಂದೆ, ಅಲೌಕಿಕ ತಂದೆ ಮತ್ತು ಪಾರಲೌಕಿಕ ತಂದೆ ಮೂವರೂ ತಂದೆಯರಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸುಖಧಾಮದಲ್ಲಿ ಯಾರೂ ಕೂಡ ನನ್ನನ್ನು ನೆನಪು ಮಾಡುವುದಿಲ್ಲ. ಪರಮಾತ್ಮ ತಂದೆ ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿದ ನಂತರ ಪುನಃ ಸುಖಧಾಮದಲ್ಲಿ ತಂದೆಗೋಸ್ಕರ ಏಕೆ ಕೂಗಿ ಕರೆಯುತ್ತಾರೆ? ಸತ್ಯಯುಗದಲ್ಲಿ ಬೇರೆ ಯಾವ ದೇಶವೂ ಇರುವುದಿಲ್ಲ. ಸತ್ಯಯುಗದಲ್ಲಿ ಕೇವಲ ಸೂರ್ಯವಂಶಿಗಳು ಮಾತ್ರ ಇರುತ್ತಾರೆ. ಚಂದ್ರವಂಶಿಗಳು ನಂತರ ಬರುತ್ತಾರೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ಧೈರ್ಯವಾಗಿ ಇರಿ, ಇನ್ನು ಕೆಲವು ದಿನ ಮಾತ್ರ ಇದೆ, ಚೆನ್ನಾಗಿ ಪುರುಷಾರ್ಥವನ್ನು ಮಾಡಿ. ದೈವಿ ಗುಣವನ್ನು ನೀವು ಧಾರಣೆ ಮಾಡಿಕೊಳ್ಳದೇ ಇದ್ದರೆ ನಿಮ್ಮ ಪದವಿ ಭ್ರಷ್ಟ ಆಗುತ್ತದೆ. ಇದು ಬಹಳ ದೊಡ್ಡ ಲಾಟರಿಯಾಗಿದೆ. ಬ್ಯಾರಿಸ್ಟರ್, ಸರ್ಜನ್ ಮುಂತಾದವರಾಗುವುದೂ ಕೂಡ ಒಂದು ಲಾಟರಿಯೇ ಆಗಿದೆ. ಬ್ಯಾರಿಸ್ಟರ್ ಆಗಿ, ಸರ್ಜನ್ ಆಗಿ ಬಹಳಷ್ಟು ಹಣವನ್ನು ಸಂಪಾದನೆ ಮಾಡುತ್ತಾರೆ. ವಕೀಲರಾಗಿ, ಸರ್ಜನ್ ಆಗಿ ಅನೇಕರ ಮೇಲೆ ತಮ್ಮ ಆಜ್ಞೆಯನ್ನು ನಡೆಸುತ್ತಾರೆ. ಅಂದರೆ ಅನೇಕರನ್ನು ತಮ್ಮ ಬಳಿ ಕೆಲಸಕ್ಕೆ ಇಟ್ಟುಕೊಳ್ಳುತ್ತಾರೆ. ಯಾರು ಚೆನ್ನಾಗಿ ಶಿಕ್ಷಣವನ್ನು ಕಲಿಯುತ್ತಾರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆಯ ನೆನಪನ್ನೇ ಮಕ್ಕಳು ಗಳಿಗೆ ಗಳಿಗೆಗೂ ಮರೆತು ಬಿಡುತ್ತಾರೆ. ಮಾಯೆ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ ಎಂದು ಜ್ಞಾನವನ್ನು ಮರೆಯುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಬೇಕು ಎಂದು ಬಯಸಿದರೆ ಚಾರ್ಟ್ ಅನ್ನು ಇಡಿ. ಇಡೀ ದಿನದಲ್ಲಿ ನಾನು ಯಾವುದೇ ಪ್ರಕಾರದ ಪಾಪದ ಕರ್ಮವನ್ನು ಮಾಡಲಿಲ್ಲ ತಾನೆ ಎಂದು ಚೆಕ್ ಮಾಡಿಕೊಳ್ಳಿ. ಇಲ್ಲದಿದ್ದರೆ ನೂರು ಪಟ್ಟು ಪಾಪ ಜಾಸ್ತಿಯಾಗುತ್ತದೆ. ಯಜ್ಞವನ್ನು ಸಂಪಾಲನೆ ಮಾಡುವಂತಹ ತಂದೆ ಕುಳಿತಿದ್ದಾರೆ ಅಂದ ಮೇಲೆ ಆ ತಂದೆಯ ಸಲಹೆಯಂತೆ ಕಾರ್ಯವನ್ನು ಮಾಡಿ. ಎಲ್ಲರೂ ಹೇಳುತ್ತೀರಾ, ಬಾಬಾ ನೀವು ಏನನ್ನಾದರೂ ಊಟ ಮಾಡಿಸಿ, ನೀವು ಎಲ್ಲಾದರೂ ಕೂರಿಸಿ ಎಂದು. ಬಾಬಾ ನೀವು ಊಟ ಮಾಡಲು ಏನನ್ನಾದರೂ ಕೊಡಿ, ನೀವು ಎಲ್ಲಿ ಬೇಕಾದರೂ ಕೂರಿಸಿ, ನೀವು ಎಲ್ಲಿ ಕೂರಿಸಿದರೂ ಅಲ್ಲಿ ಕುಳಿತುಕೊಳ್ಳುತ್ತೇನೆ, ನೀವು ಏನನ್ನು ಕೊಡುತ್ತೀರೋ ಅದನ್ನೇ ಊಟ ಮಾಡುತ್ತೇನೆ ಎಂದು ಹೇಳುತ್ತೀರಾ. ಅಂದ ಮೇಲೆ ಈಗ ಉಳಿದ ಎಲ್ಲಾ ಆಸೆಗಳನ್ನು ನೀವು ತ್ಯಾಗ ಮಾಡಬೇಕು. ಇಲ್ಲದಿದ್ದರೆ ಪಾಪ ಜಾಸ್ತಿಯಾಗುತ್ತಾ ಹೋಗುತ್ತದೆ. ಆತ್ಮ ಹೇಗೆ ಪವಿತ್ರ ಆಗುತ್ತದೆ?
ಈಶ್ವರನ ಯಜ್ಞದಲ್ಲಿ ಇದ್ದು ಯಾವುದೇ ಪ್ರಕಾರದ ಪಾಪದ ಕಾರ್ಯವನ್ನು ಮಾಡಬಾರದು. ಇಲ್ಲಿ ನೀವು ಪುಣ್ಯಾತ್ಮರಾಗುತ್ತೀರಾ. ಕಳ್ಳತನವನ್ನು ಮಾಡುವುದು, ಮೋಸವನ್ನು ಮಾಡುವುದು ಇದೆಲ್ಲ ಪಾಪ ಆಗಿದೆ. ಮಾಯೆ ಪ್ರವೇಶವನ್ನು ಮಾಡಿರುತ್ತದೆ. ಯಾರಲ್ಲಿ ಮಾಯೆ ಪ್ರವೇಶವನ್ನು ಮಾಡಿರುತ್ತದೆಯೋ ಅವರು ಯೋಗದಲ್ಲಿ ಸ್ಥಿತಾಗಲು ಸಾಧ್ಯ ಇಲ್ಲ ಮತ್ತು ಅವರ ಬುದ್ಧಿಯಲ್ಲಿ ಅವರು ಜ್ಞಾನವನ್ನೂ ಕೂಡ ಧಾರಣೆ ಮಾಡಿಕೊಳ್ಳುವುದಿಲ್ಲ. ಅಂದ ಮೇಲೆ ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು. ಒಂದು ವೇಳೆ ನಾನು ಅಂಧರಿಗೆ ಊರುಗೋಲಾಗದೇ ಇದ್ದರೆ ನಾನು ಏನಾಗಿದ್ದೇನೆ? ನನಗೂ ಕೂಡ ಅಂಧ ಎಂದು ಕರೆಯಲಾಗುತ್ತದೆ, ಅಂದರೆ ಕುರುಡ ಎಂದು ಕರೆಯಲಾಗುತ್ತದೆ. ಈ ಸಮಯದ ಬಗ್ಗೆ ಗಾಯನ ಕೂಡ ಇದೆ, ಧೃತರಾಷ್ಟ್ರನ ಮಕ್ಕಳು ಎಂದು. ಜಗತ್ತಿನಲ್ಲಿ ರಾವಣ ರಾಜ್ಯ ಇದೆ. ನೀವೀಗ ಸಂಗಮ ಯುಗದಲ್ಲಿ ಇದ್ದೀರಾ. ರಾಮ ರಾಜ್ಯದಲ್ಲಿ ಪುನಃ ಸುಖವನ್ನು ಪಡೆದುಕೊಳ್ಳುತ್ತೀರಾ. ಪರಂಪಿತಾ ಪರಮಾತ್ಮ ತಂದೆ ಹೇಗೆ ಸುಖವನ್ನು ನೀಡುತ್ತಾರೆ ಅನ್ನುವ ವಿಚಾರ ಯಾರ ಬುದ್ಧಿಯಲ್ಲೂ ಇಲ್ಲ. ಬಲೆ ನೀವು ಯಾರಿಗೆ ಎಷ್ಟು ಚೆನ್ನಾಗಿ ಬೇಕಾದರೂ ಜ್ಞಾನವನ್ನು ತಿಳಿಸಿ, ಆದರೂ ಕೂಡ ಅವರ ಬುದ್ಧಿಯಲ್ಲಿ ಜ್ಞಾನ ಕುಳಿತುಕೊಳ್ಳುವುದೇ ಇಲ್ಲ. ಯಾವಾಗ ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳುತ್ತಾರೋ ಆಗ ಪರಮಾತ್ಮ ತಂದೆಯ ಜ್ಞಾನ ಅರ್ಥ ಆಗಲು ಸಾಧ್ಯ. ಆತ್ಮ ಪುರುಷಾರ್ಥವನ್ನು ಮಾಡುತ್ತದೆ. ಆತ್ಮ ಹೇಗೆ ಪುರುಷಾರ್ಥವನ್ನು ಮಾಡುತ್ತದೆಯೋ ಆ ರೀತಿ ಪದವಿಯನ್ನು ಪಡೆದುಕೊಳ್ಳುತ್ತದೆ. ಗಾಯನ ಕೂಡ ಇದೆ. ಅಂತಿಮ ಸಮಯದಲ್ಲಿ ಯಾರು ಸ್ತ್ರೀಯ ಸ್ಮರಣೆಯನ್ನು ಮಾಡುತ್ತಾರೋ ಅವರು ವೇಶ್ಯರಾಗಿ ಹುಟ್ಟುತ್ತಾರೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ತಂದೆಯಾದ ನನ್ನನ್ನು ನೆನಪು ಮಾಡುತ್ತಾರೋ ಅವರು ನನ್ನನ್ನೇ ಪಡೆದುಕೊಳ್ಳುತ್ತಾರೆ. ಇಲ್ಲದಿದ್ದರೆ ಬಹಳಷ್ಟು ಶಿಕ್ಷೆಯನ್ನು ಅನುಭವ ಮಾಡಬೇಕಾಗುತ್ತದೆ. ಯಾರು ಶಿಕ್ಷೆಯನ್ನು ಅನುಭವ ಮಾಡುತ್ತಾರೋ ಅವರು ಸತ್ಯುಗದಲ್ಲೂ ಕೂಡ ಬರುವುದಿಲ್ಲ, ತ್ರೇತಾಯುಗದ ಅಂತ್ಯದಲ್ಲಿ ಬರುತ್ತಾರೆ. ಸತ್ಯುಗ ಮತ್ತು ತ್ರೇತಾಯುಗಕ್ಕೆ ಬ್ರಹ್ಮನ ಹಗಲು ಎಂದು ಕರೆಯಲಾಗುತ್ತದೆ. ಬ್ರಹ್ಮ ಕೇವಲ ಒಬ್ಬರು ಮಾತ್ರ ಇರುವುದಿಲ್ಲ, ಬ್ರಹ್ಮನಿಗೆ ಬಹಳಷ್ಟು ಜನ ಮಕ್ಕಳು ಇದ್ದಾರೆ ತಾನೆ. ಬ್ರಾಹ್ಮಣರ ಹಗಲು, ನಂತರ ಪುನಃ ಬ್ರಾಹ್ಮಣರ ರಾತ್ರಿ ಆಗುತ್ತದೆ. ಈಗ ಪರಮಾತ್ಮ ತಂದೆ ಬಂದಿರುವುದೇ ರಾತ್ರಿಯನ್ನು ಹಗಲನ್ನಾಗಿ ಮಾಡಲು. ಬ್ರಾಹ್ಮಣರ ದಿನಕ್ಕೆ ಹೋಗುವುದಕ್ಕೋಸ್ಕರ ನೀವೀಗ ತಯಾರಿಯನ್ನು ಮಾಡಿಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಎಷ್ಟು ಚೆನ್ನಾಗಿ ತಿಳಿಸುತ್ತಿದ್ದಾರೆ. ಅವಶ್ಯವಾಗಿ ದೈವಿ ಧರ್ಮ ಸ್ಥಾಪನೆ ಆಗಲೇಬೇಕು. ಕಲಿಯುಗದ ವಿನಾಶ ಕೂಡ ಅವಶ್ಯವಾಗಿ ಆಗಲೇಬೇಕು. ಯಾರಿಗೆ ಆಂತರ್ಯದಲ್ಲಿ ಸ್ವಲ್ಪ ಸಂಶಯ ಇರುತ್ತದೆಯೋ ಅವರು ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಮೊದಲು ನಿಶ್ಚಯ ಬುದ್ಧಿ ಉಳ್ಳವರಾಗಿರುತ್ತಾರೆ. ನಿಶ್ಚಯ ಬುದ್ಧಿ ಉಳ್ಳಂತವರಿಗೆ ನಂತರ ಪುನಃ ಸಂಶಯ ಬಂದು ಬಿಡುತ್ತದೆ.
ಇಲ್ಲಿಂದ ಸತ್ತು ಪುನಃ ಹಳೆಯ ಜಗತ್ತಿಗೆ ಹೋಗಿ ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಅಂದರೆ ಜ್ಞಾನ ಮಾರ್ಗದಿಂದ ವಿನಾಶವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ, ವಿನಶಂತಿಯಾಗಿ ಬಿಡುತ್ತಾರೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯಬೇಕು. ಪರಮಾತ್ಮ ತಂದೆ ಬಹಳ ಒಳ್ಳೆಯ ಜ್ಞಾನದ ಪಾಯಿಂಟ್ಸ್ ಅನ್ನು ಮಕ್ಕಳಿಗೆ ನೀಡುತ್ತಾರೆ. ಮೊಟ್ಟ ಮೊದಲು ನೀವು ಎಲ್ಲರಿಗೂ ತಿಳಿಸಬೇಕು, ನೀವು ಆತ್ಮ ಆಗಿದ್ದೀರಾ, ನೀವು ದೇಹ ಅಲ್ಲ ಎಂದು. ಇಲ್ಲದಿದ್ದರೆ ಸಂಪೂರ್ಣ ಲಾಟ್ರಿ ಮಾಯಾಗಿ ಬಿಡುತ್ತದೆ. ಸ್ವಯಂವನ್ನು ದೇಹ ಎಂದು ತಿಳಿದುಕೊಂಡರೆ ತಂದೆ ನೀಡುತ್ತಿರುವಂತಹ ಲಾಟ್ರಿ ಮಾಯಾಗಿ ಬಿಡುತ್ತದೆ. ಬಲೆ ಸತ್ಯುಗದಲ್ಲಿ ರಾಜರು ಮತ್ತು ಪ್ರಜೆಗಳು ಎಲ್ಲರೂ ಸುಖಿಗಳಾಗಿ ಇರುತ್ತಾರೆ. ಆದರೂ ಕೂಡ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುವಂತಹ ಪುರುಷಾರ್ಥವನ್ನು ಮಾಡಬೇಕು. ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ, ನಾವಂತೂ ಸುಖಧಾಮಕ್ಕೆ ಹೋಗುತ್ತೇವೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಸುಖಧಾಮದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು. ನೀವೀಗ ರಾಜರಾಗುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೀರಾ ಅಂದ ಮೇಲೆ ಇಲ್ಲಿ ಅಷ್ಟೇ ಬುದ್ಧಿವಂತ ಮಕ್ಕಳು ಬೇಕು. ಪರಮಾತ್ಮ ತಂದೆಯ ಸೇವೆಯನ್ನು ಮಾಡಬೇಕು. ಆತ್ಮಿಕ ಸೇವೆಯನ್ನು ಮಾಡಲು ನಿಮಗೆ ಸಾಧ್ಯ ಆಗದೇ ಇದ್ದರೆ ಸ್ಥೂಲ ಸೇವೆ ಕೂಡ ಇದೆ. ಕೆಲವೊಂದು ಸ್ಥಾನದಲ್ಲಿ ಪುರುಷರೂ ಕೂಡ ಪರಸ್ಪರ ಸೇರಿ ಕ್ಲಾಸನ್ನು ನಡೆಸುತ್ತಾರೆ. ಒಬ್ಬ ಸಹೋದರಿ ಮಧ್ಯ ಮಧ್ಯದಲ್ಲಿ ಹೋಗಿ ಅಲ್ಲಿ ಕ್ಲಾಸನ್ನು ಮಾಡಿ ಬರುತ್ತಾರೆ. ವೃಕ್ಷ ನಿಧಾನ ನಿಧಾನವಾಗಿ ವೃದ್ಧಿಯಾಗುತ್ತದೆ. ಅನೇಕರು ಸೆಂಟರ್ಗೆ ಬರುತ್ತಾರೆ. ಪುರುಷಾರ್ಥ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಪುನಃ ಜ್ಞಾನ ಮಾರ್ಗವನ್ನು ಬಿಟ್ಟು ಮಾಯ ಆಗಿ ಬಿಡುತ್ತಾರೆ. ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದರೆ ನಂತರ ಸೆಂಟರ್ಗೆ ಬರಲು ಅವರಿಗೆ ನಾಚಿಕೆ ಆಗುತ್ತದೆ. ಅಂತವರು ಪುರುಷಾರ್ಥದಿಂದ ದೂರ ಆಗುತ್ತಾರೆ. ಅಂತವರು ಹೇಳುತ್ತಾರೆ, ನನಗೆ ಕಾಯಿಲೆ ಬಂದಿದೆ ಎಂದು. ಪರಮಾತ್ಮ ತಂದೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಿರುತ್ತಾರೆ. ಪ್ರತಿದಿನ ನಿಮ್ಮ ಲೆಕ್ಕವನ್ನು ನೋಡಿಕೊಳ್ಳಿ, ಪ್ರತಿದಿನ ಚಾರ್ಟ್ ಅನ್ನು ಬರೆಯಿರಿ. ಈ ದಿನ ಜಮಾ ಆಯಿತೋ ಅಥವಾ ಜಮಾ ಆಗಲಿಲ್ಲವೋ, ಲಾಭ ಮತ್ತು ನಷ್ಟದ ಲೆಕ್ಕವನ್ನು ನೋಡಿಕೊಳ್ಳಬೇಕು. ಆತ್ಮ ಪವಿತ್ರ ಆಗಿದೆ ಅಂದರೆ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಜಮಾ ಆಗಿದೆ ಎಂದು ಅರ್ಥ. ಪರಮಾತ್ಮ ತಂದೆಯ ನೆನಪಿನ ಮೂಲಕ ಪುಣ್ಯದ ಖಾತೆ ಜಮಾ ಆಗುತ್ತದೆ, ಪಾಪ ನಾಶ ಆಗುತ್ತಾ ಹೋಗುತ್ತದೆ. ಎಲ್ಲರೂ ಹೇಳುತ್ತಾರೆ, ಹೇ ಪತಿತ ಪಾವನ ಪರಮಾತ್ಮ ತಂದೆ, ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು. ಆದರೆ ಯಾರೂ ಕೂಡ ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು ಹೇಳುವುದಿಲ್ಲ. ಇಲ್ಲ, ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ನಾವು ಮುಕ್ತಿ ಮತ್ತು ಜೀವನ್ ಮುಕ್ತಿಯ ಆಸ್ತಿಯನ್ನು ಪಡೆದುಕೊಳ್ಳುತ್ತೇವೆ.
ಯಾರು ಸಂಪೂರ್ಣ ಜ್ಞಾನದ ಶಿಕ್ಷಣವನ್ನು ಕಲಿಯುವುದಿಲ್ಲವೋ ಅವರು ಲೇಟಾಗಿ ಈ ಸೃಷ್ಟಿಗೆ ಬರುತ್ತಾರೆ. ಸ್ವರ್ಗದಲ್ಲಂತೂ ಬರಲೇಬೇಕು. ಆದರೆ ಎಲ್ಲರೂ ತಮ್ಮ ತಮ್ಮ ಸಮಯಕ್ಕೆ ಸರಿಯಾಗಿ ಸ್ವರ್ಗಕ್ಕೆ ಬರುತ್ತಾರೆ. ಎಲ್ಲಾ ಮಾತಿನ ಬಗ್ಗೆ ಮಕ್ಕಳಿಗೆ ಇಲ್ಲಿ ತಿಳಿಸಲಾಗುತ್ತದೆ. ತಕ್ಷಣ ಯಾರು ಈ ಎಲ್ಲಾ ಜ್ಞಾನದ ಮಾತನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ತಕ್ಷಣ ಎಲ್ಲಾ ಜ್ಞಾನದ ಮಾತು ಯಾರಿಗೂ ಅರ್ಥ ಆಗುವುದಿಲ್ಲ. ಇಲ್ಲಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೀರಾ. ಇಲ್ಲಿ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ನಿಮಗೆ ಎಷ್ಟೊಂದು ಸಮಯ ಸಿಗುತ್ತದೆ. ಯಾರೇ ಬಂದರೂ ಮೊದಲು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಅವರಿಗೆ ತಿಳಿಸಬೇಕು. ಈ ಜ್ಞಾನವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ನೀಡುತ್ತಾರೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ನೀವೀಗ ಆತ್ಮ ಅಭಿಮಾನಿಗಳಾಗಬೇಕು. ಆತ್ಮವೇ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ನಂತರ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ರಚಯಿತ ಆದಂತಹ ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ನಂತರ ಪುನಃ ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದರಿಂದ ನೀವು ಚಕ್ರವರ್ತಿ ರಾಜ ಆಗುತ್ತೀರಾ. ಈಗ ಕೇವಲ ಈ ಜ್ಞಾನವನ್ನು ನೀವು ಅನ್ಯರಿಗೂ ಕೂಡ ತಿಳಿಸಬೇಕು. ನಿಮ್ಮ ಬಳಿ ಚಿತ್ರ ಅಂತೂ ಇದೆ. ಇಡೀ ದಿನ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವೇ ಇರಬೇಕು. ಏಕೆಂದರೆ ನೀವು ವಿದ್ಯಾರ್ಥಿಗಳಾಗಿದ್ದೀರಾ. ಲೌಕಿಕ ಜಗತ್ತಿನಲ್ಲಿ ಬಹಳಷ್ಟು ಜನ ಗೃಹಸ್ಥಿಗಳೂ ಕೂಡ ವಿದ್ಯಾರ್ಥಿಗಳಾಗಿರುತ್ತಾರೆ. ನೀವು ಇಲ್ಲಿ ಗೃಹಸ್ಥ ವ್ಯವಹಾರದಲ್ಲಿ ಇದ್ದರೂ ಕೂಡ ಕಮಲ ಪುಷ್ಪದ ಸಮಾನ ಆಗಬೇಕು. ಸೋದರ ಸೋದರಿಯರ ಮಧ್ಯದಲ್ಲಿ ಎಂದು ಅಪವಿತ್ರ ದೃಷ್ಟಿ ಇರಲು ಸಾಧ್ಯ ಇಲ್ಲ. ಸೋದರ ಸೋದರಿಯರ ಮಧ್ಯದಲ್ಲಿ ವಿಕಾರಿ ದೃಷ್ಟಿ ಇರಲು ಸಾಧ್ಯ ಇಲ್ಲ. ನೀವು ಬ್ರಹ್ಮ ಮುಖವಂಶಾವಳಿಗಳಾಗಿದ್ದೀರಾ ಅಂದ ಮೇಲೆ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಲು, ದೃಷ್ಟಿಯನ್ನು ನಿರ್ವಿಕಾರಿಯನ್ನಾಗಿ ಮಾಡಿಕೊಳ್ಳಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಅರ್ಧ ಕಲ್ಪದಿಂದ ದೃಷ್ಟಿಯನ್ನು ವಿಕಾರಿ ದೃಷ್ಟಿಯನ್ನಾಗಿ ಮಾಡಿಕೊಳ್ಳುವಂತಹ ಅಭ್ಯಾಸ ಆಗಿಬಿಟ್ಟಿದೆ. ಅಂದ ಮೇಲೆ ಆ ಅಪವಿತ್ರ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಬಹಳಷ್ಟು ಪರಿಶ್ರಮದ ಮಾತಾಗಿದೆ. ವಿಕಾರಿ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳುವ ಪಾಯಿಂಟ್ನ ಬಗ್ಗೆ ಪರಮಾತ್ಮ ತಂದೆ ಏನು ತಿಳಿಸಿದ್ದಾರೋ, ಈ ವಿಕಾರಿ ದೃಷ್ಟಿಯನ್ನು ಸಮಾಪ್ತಿ ಮಾಡಿಕೊಳ್ಳುವುದು ಬಹಳ ಕಠಿಣವಾದ ಮಾತಾಗಿದೆ ಎಂದು ಮಕ್ಕಳು ಪತ್ರದಲ್ಲಿ ಬರೆಯುತ್ತಾರೆ. ಗಳಿಗೆ ಗಳಿಗೆಗೂ ಬುದ್ಧಿ ಹೊರಗಡೆ ಜಗತ್ತಿನ ವ್ಯಕ್ತಿಗಳ ಜೊತೆಗೆ ಜೋಡಣೆ ಆಗುತ್ತಿರುತ್ತದೆ. ಬುದ್ಧಿಯಲ್ಲಿ ಅನೇಕ ಅಪವಿತ್ರ ಸಂಕಲ್ಪ ಬರುತ್ತದೆ. ಈಗ ಕಣ್ಣಿಗೆ ಏನನ್ನು ಮಾಡುವುದು? ಸೂರದಾಸನ ಉದಾಹರಣೆಯನ್ನು ನೀಡುತ್ತಾರೆ. ಸೂರದಾಸನ ಒಂದು ಕಥೆಯನ್ನೇ ನಿರ್ಮಾಣ ಮಾಡಿದ್ದಾರೆ.
ಕಣ್ಣು ಬಹಳಷ್ಟು ಮೋಸವನ್ನು ಮಾಡುತ್ತದೆ ಅನ್ನುವುದನ್ನು ನೋಡಿ ಸೂರದಾಸ ಕಣ್ಣನ್ನೇ ಕಿತ್ತು ಬಿಟ್ಟರು ಎಂದು ಕಥೆಯಲ್ಲಿ ಹೇಳುತ್ತಾರೆ. ಆದರೆ ಇಲ್ಲಿ ಅಂತಹ ಮಾತಿಲ್ಲ. ಕಣ್ಣಂತೂ ಎಲ್ಲರಿಗೂ ಇದೆ, ಆದರೆ ಈಗ ದೃಷ್ಟಿ ಅಪವಿತ್ರ ಆಗಿದೆ. ಆ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಬೇಕು. ಮನುಷ್ಯರು ತಿಳಿದುಕೊಂಡಿದ್ದಾರೆ, ಮನೆಯಲ್ಲಿ ಇದ್ದು ನಾವು ನಮ್ಮ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ, ಮನೆಯಲ್ಲಿ ಅಂದರೆ ಗೃಹಸ್ಥದಲ್ಲಿ ಇದ್ದು ದೃಷ್ಟಿಯನ್ನು ಶುದ್ಧ ಪವಿತ್ರ ಮಾಡಿಕೊಳ್ಳಲು ಸಾಧ್ಯ ಇಲ್ಲ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಗೃಹಸ್ಥದಲ್ಲಿ ಇದ್ದು ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಬಹುದು. ಏಕೆಂದರೆ ಇಲ್ಲಿ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತಿದೆ. ನೀವು ಅನೇಕ ಜನ್ಮಗಳಿಗೋಸ್ಕರ ಪದಂಪತಿಗಳಾಗುತ್ತೀರಾ. ಸತ್ಯುಗದಲ್ಲಿ ಹಣವನ್ನು ಲೆಕ್ಕ ಮಾಡುವುದಿಲ್ಲ. ಸತ್ಯುಗದಲ್ಲಿ ಸಂಪತ್ತಿಗೆ ಲೆಕ್ಕವೇ ಇರುವುದಿಲ್ಲ. ವರ್ತಮಾನ ಸಮಯದಲ್ಲಿ ಪರಮಾತ್ಮ ತಂದೆ ಪದಂಪತಿ ಪದ್ಮಾವತಿ ಅನ್ನುವ ಹೆಸರನ್ನು ನೀಡುತ್ತಾರೆ. ನೀವೀಗ ಅಪಾರ ಸಂಪತ್ತಿಗೆ ಪದಂಪತಿಗಳಾಗುತ್ತೀರಾ. ಸತ್ಯುಗದಲ್ಲಿ ಸಂಪತ್ತನ್ನು ಲೆಕ್ಕ ಮಾಡುವುದಿಲ್ಲ. ಯಾವಾಗ ರೂಪಾಯಿ, ಪೈಸೆ ಮುಂತಾದದ್ದು ಹುಟ್ಟಿಕೊಳ್ಳುತ್ತದೆಯೋ ಆಗ ಲೆಕ್ಕವನ್ನು ಮಾಡುತ್ತಾರೆ. ಸತ್ಯುಗದಲ್ಲಿ ಚಿನ್ನ ಮತ್ತು ಬೆಳ್ಳಿಯ ನಾಣ್ಯಗಳು ಕೆಲಸಕ್ಕೆ ಬರುತ್ತದೆ. ಒಂದು ಕಾಲದಲ್ಲಿ ರಾಮ ಸೀತೆಯರ ರಾಜ್ಯದ ಬೆಳ್ಳಿಯ ನಾಣ್ಯ ಮತ್ತು ಚಿನ್ನದ ನಾಣ್ಯ ಸಿಗುತ್ತಿತ್ತು. ಇನ್ನು ಸೂರ್ಯವಂಶಿ ರಾಜ್ಯದ ನಾಣ್ಯವನ್ನು ಎಂದೂ ಯಾರೂ ನೋಡಿಲ್ಲ. ಚಂದ್ರವಂಶಿಗಳ ನಾಣ್ಯ ನೋಡಲು ಸಿಗುತ್ತದೆ. ಮೊದಲು ಚಿನ್ನದ ನಾಣ್ಯಗಳು ಇರುತ್ತಿತ್ತು. ನಂತರ ಪುನಃ ಬೆಳ್ಳಿಯ ನಾಣ್ಯವನ್ನು ನಿರ್ಮಾಣ ಮಾಡಿದರು. ಅದರ ನಂತರ ತಾಮ್ರದ ನಾಣ್ಯಗಳು ಹುಟ್ಟಿಕೊಳ್ಳುತ್ತದೆ. ಈಗ ಮಕ್ಕಳಾದ ನೀವು ತಂದೆಯ ಮೂಲಕ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಸತ್ಯುಗದಲ್ಲಿ ಯಾವ ರೀತಿ ಪದ್ಧತಿ ಇರಬೇಕು ಅದೇ ರೀತಿ ಪದ್ಧತಿ ಇರುತ್ತದೆ. ನೀವೀಗ ನಿಮ್ಮ ಪುರುಷಾರ್ಥವನ್ನು ಮಾಡಿ. ಸ್ವರ್ಗದಲ್ಲಿ ಜನಸಂಖ್ಯೆ ಬಹಳಷ್ಟು ಕಡಿಮೆ ಇರುತ್ತದೆ. ಸ್ವರ್ಗದಲ್ಲಿ ಆಯಸ್ಸು ದೀರ್ಘಾಯಸ್ಸಾಗಿರುತ್ತದೆ. ಸ್ವರ್ಗದಲ್ಲಿ ಅಕಾಲ ಮೃತ್ಯು ಇರುವುದಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಾ, ನಾವು ಕಾಲದ ಮೇಲೆ ವಿಜಯವನ್ನು ಪಡೆದುಕೊಳ್ಳುತ್ತಿದ್ದೇವೆ. ಸತ್ಯುಗದಲ್ಲಿ ಸಾವು ಅನ್ನುವ ಹೆಸರೇ ಇರುವುದಿಲ್ಲ. ಸತ್ಯುಗಕ್ಕೆ ಅಮರಲೋಕ ಎಂದು ಕರೆಯಲಾಗುತ್ತದೆ. ಇದು ಮೃತ್ಯುಲೋಕ ಆಗಿದೆ. ಅಮರಲೋಕದಲ್ಲಿ ಹಾಹಾಕಾರ ಇರುವುದಿಲ್ಲ. ಯಾವಾಗ ಯಾರಾದರೂ ವೃದ್ಧರಾಗಿ ಶರೀರವನ್ನು ತ್ಯಾಗ ಮಾಡುತ್ತಾರೋ ಆಗ ಸತ್ಯುಗದಲ್ಲಿ ಖುಷಿಯನ್ನು ಪಡುತ್ತಾರೆ. ಸತ್ಯುಗದಲ್ಲಿ ವೃದ್ಧರು ಶರೀರವನ್ನು ಪಟ್ಟಾಗ ಎಲ್ಲರೂ ಖುಷಿಯನ್ನು ಪಡುತ್ತಾರೆ, ಏಕೆಂದರೆ ಈಗ ಇವರು ಹೋಗಿ ಮಗುವಾಗಿ ಹುಟ್ಟುತ್ತಾರೆ ಎಂದು. ಇಲ್ಲಿ ಯಾರಾದರೂ ಸಾಯುವ ಪರಿಸ್ಥಿತಿಯಲ್ಲಿ ಇದ್ದರೆ ಎಲ್ಲರೂ ಅಳುತ್ತಾರೆ. ಇಲ್ಲಿ ಸಾಯುವ ಪರಿಸ್ಥಿತಿಯಲ್ಲಿ ಇರುವಂತಹ ವ್ಯಕ್ತಿ ಕೂಡ ಅಳುತ್ತಾರೆ. ಈಗ ನಿಮಗೆ ಎಷ್ಟೊಂದು ಒಳ್ಳೆಯ ಜ್ಞಾನ ಪ್ರಾಪ್ತಿಯಾಗಿದೆ ಅಂದ ಮೇಲೆ ಈಗ ನಿಮ್ಮ ಬುದ್ಧಿಯಲ್ಲಿ ಎಷ್ಟೊಂದು ಜ್ಞಾನ ಧಾರಣೆ ಆಗಬೇಕು. ಅನ್ಯರಿಗೂ ಕೂಡ ನೀವು ಈ ಜ್ಞಾನವನ್ನು ತಿಳಿಸಬೇಕು.
ಯಾರಾದರೂ ಬಾಬಾರವರಿಗೆ ಬಾಬಾ ನಾನು ಈ ಆತ್ಮಿಕ ಸೇವೆಯನ್ನು ಮಾಡಲು ಬಯಸುತ್ತೇನೆ ಎಂದು ಹೇಳಿದರೆ ಪರಮಾತ್ಮ ತಂದೆ ತಕ್ಷಣ ಹೇಳುತ್ತಾರೆ, ಬಲೆ ಆತ್ಮಿಕ ಸೇವೆಯನ್ನು ಮಾಡಿ. ಪರಮಾತ್ಮ ತಂದೆ ಯಾರಿಗೂ ಆತ್ಮಿಕ ಸೇವೆಯನ್ನು ಮಾಡಲು ಬೇಡ ಎಂದು ಹೇಳುವುದಿಲ್ಲ. ಆತ್ಮಿಕ ಸೇವೆಯನ್ನು ಮಾಡುವುದರಿಂದ ಯಾರನ್ನೂ ತಂದೆ ತಡೆಯುವುದಿಲ್ಲ. ಒಂದು ವೇಳೆ ನಿಮ್ಮಲ್ಲಿ ಜ್ಞಾನ ಇಲ್ಲ ಅಂದರೆ ನೀವು ಅಜ್ಞಾನಿಗಳೇ ಆಗಿದ್ದೀರಾ. ಅಜ್ಞಾನದ ಮೂಲಕ ಮಕ್ಕಳು ಪುನಃ ಬಹಳಷ್ಟು ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೆ. ನೀವೀಗ ಚೆನ್ನಾಗಿ ಸೇವೆಯನ್ನು ಮಾಡಬೇಕು, ಆಗ ನಿಮಗೆ ಲಾಟರಿ ಪ್ರಾಪ್ತಿಯಾಗುತ್ತದೆ. ಇದು ಬಹಳ ದೊಡ್ಡ ಲಾಟರಿಯಾಗಿದೆ. ನೀವು ರಾಜಾರಾಣಿ ಆಗುತ್ತೀರಾ ಅಂದ ಮೇಲೆ ನಿಮ್ಮ ಮೊಮ್ಮಕ್ಕಳು ಮರಿಮೊಮ್ಮಕ್ಕಳು ಎಲ್ಲರೂ ನಿಮ್ಮ ರಾಜ್ಯದ ಸಂಪತ್ತಿನ ಮೂಲಕ ಊಟವನ್ನು ಮಾಡುತ್ತಾ ಬರುತ್ತಾರೆ. ಇಲ್ಲಿ ಪ್ರತಿಯೊಬ್ಬರು ತಮ್ಮ ಕರ್ಮಕ್ಕನುಸಾರವಾಗಿ ಫಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಕೆಲವರು ಬಹಳಷ್ಟು ಧನ ಸಂಪತ್ತನ್ನು ದಾನವಾಗಿ ನೀಡುತ್ತಾರೆ. ಸಂಪತ್ತನ್ನು ದಾನವಾಗಿ ನೀಡಿದರೆ ಅಂತವರು ಮುಂದಿನ ಜನ್ಮದಲ್ಲಿ ರಾಜರಾಗುತ್ತಾರೆ. ಅಂದ ಮೇಲೆ ತಂದೆ ಮಕ್ಕಳಿಗೆ ಎಲ್ಲಾ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಿ ಮತ್ತು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಿ. ನೀವೀಗ ಸೇವೆಯನ್ನು ಮಾಡಬೇಕು. ಸಾವಿರಾರು ಜನರ ಸೇವೆ ನಡೆಯುತ್ತದೆ. ಕೆಲವೊಂದು ಸ್ಥಾನದಲ್ಲಿ ಭಕ್ತಿಯ ಭಾವನೆ ಉಳ್ಳಂತಹ ಬಹಳ ಒಳ್ಳೆಯವರು ಇರುತ್ತಾರೆ. ಬಹಳಷ್ಟು ಭಕ್ತಿಯನ್ನು ಮಾಡಿದಾಗ ಜ್ಞಾನ ಅವರಿಗೆ ನಾಟುತ್ತದೆ. ಅವರ ಚೆಹರೆಯ ಮೂಲಕ ನಿಮಗೆ ಗೊತ್ತಾಗುತ್ತದೆ. ಜ್ಞಾನವನ್ನು ಕೇಳುತ್ತಾ ಅವರು ಖುಷಿ ಪಡುತ್ತಿರುತ್ತಾರೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲವೋ ಅವರು ಆ ಕಡೆ ಈ ಕಡೆ ನೋಡುತ್ತಿರುತ್ತಾರೆ ಅಥವಾ ಕಣ್ಣನ್ನು ಮುಚ್ಚಿಕೊಂಡು ಕುಳಿತುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಎಲ್ಲವನ್ನೂ ಕೂಡ ನೋಡುತ್ತಾರೆ. ನೀವು ಯಾರಿಗಾದರೂ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿಲ್ಲ ಅಂದರೆ ನೀವು ಸ್ವಲ್ಪ ಕೂಡ ಜ್ಞಾನವನ್ನು ತಿಳಿದುಕೊಂಡಿಲ್ಲ ಎಂದು ಅರ್ಥ. ಒಂದು ಕಿವಿಯಿಂದ ಜ್ಞಾನವನ್ನು ಕೇಳಿ ಇನ್ನೊಂದು ಕಿವಿಯಿಂದ ಜ್ಞಾನವನ್ನು ಬಿಟ್ಟು ಬಿಡುತ್ತಾರೆ. ಈ ಸಮಯದಲ್ಲಿ ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಇದು ಬೇಹದ್ದಿನ ತಂದೆಯ ಮೂಲಕ ಬೇಹದ್ದಿನ ಆಸ್ತಿಯನ್ನು ಪಡೆದುಕೊಳ್ಳುವ ಸಮಯ ಆಗಿದೆ. ಎಷ್ಟು ಜಾಸ್ತಿ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರೋ ಜನ್ಮ ಜನ್ಮಾಂತರಕ್ಕೋಸ್ಕರ, ಕಲ್ಪ ಕಲ್ಪಾಂತರಕ್ಕೋಸ್ಕರ ಅಷ್ಟು ಆಸ್ತಿ ಸಿಗುತ್ತದೆ. ಇಲ್ಲದಿದ್ದರೆ ಪುನಃ ಅಂತ್ಯದಲ್ಲಿ ನೀವು ಪಶ್ಚಾತ್ತಾಪವನ್ನು ಪಡುತ್ತೀರಾ. ನಂತರ ಎಲ್ಲರಿಗೂ ಸಾಕ್ಷಾತ್ಕಾರ ಆಗುತ್ತದೆ. ನಾನು ಸಂಪೂರ್ಣ ಶಿಕ್ಷಣವನ್ನು ಕಲಿಯಲಿಲ್ಲ, ಆದ್ದರಿಂದ ಪದವಿಯನ್ನು ಪಡೆದುಕೊಳ್ಳಲು ನನಗೆ ಸಾಧ್ಯ ಆಗಲಿಲ್ಲ ಎಂದು. ನಂತರ ನೀವು ಸತ್ಯುಗಕ್ಕೆ ಹೋಗಿ ಯಾವ ಪದವಿಯನ್ನು ಪಡೆದುಕೊಳ್ಳುತ್ತೀರಾ? ಸತ್ಯುಗದಲ್ಲಿ ನೌಕರ ಚಾಕರರಾಗುತ್ತೀರಾ ಅಥವಾ ಸಾಧಾರಣ ಪ್ರಜೆಗಳಾಗುತ್ತೀರಾ? ಈಗ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಯಾರು ಎಷ್ಟು ಜಾಸ್ತಿ ಪುರುಷಾರ್ಥವನ್ನು ಮಾಡುತ್ತಾರೋ ಆ ಪುರುಷಾರ್ಥಕ್ಕನುಸಾರವಾಗಿ ಅವರಿಗೆ ಫಲಪ್ರಾಪ್ತಿಯಾಗುತ್ತದೆ.
ಹೊಸ ಜಗತ್ತಿಗೋಸ್ಕರ ನೀವೀಗ ಕೇವಲ ಇಲ್ಲಿ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ಮನುಷ್ಯರು ದಾನ ಪುಣ್ಯವನ್ನು ಮಾಡುತ್ತಾರೆ. ಅವರು ಇದೇ ಜಗತ್ತಿಗೋಸ್ಕರ ದಾನ ಪುಣ್ಯವನ್ನು ಮಾಡುತ್ತಾರೆ. ಇದಂತೂ ಸಾಮಾನ್ಯ ಮಾತಾಗಿದೆ. ನಾವು ಒಳ್ಳೆಯ ಕಾರ್ಯವನ್ನು ಮಾಡಿದರೆ ಅದರ ಫಲ ಮುಂದಿನ ಜನ್ಮದಲ್ಲಿ ಸಿಗುತ್ತದೆ. ಈಗ ನಾವು ಒಳ್ಳೆಯ ಕರ್ಮವನ್ನು ಮಾಡಿದರೆ ಮುಂದಿನ ಜನ್ಮದಲ್ಲಿ ಒಳ್ಳೆಯ ಫಲ ಪ್ರಾಪ್ತಿಯಾಗುತ್ತದೆ. ನಿಮ್ಮ ಮಾತು ಇಪ್ಪತ್ತೊಂದು ಜನ್ಮದ ಮಾತಾಗಿದೆ. ಎಷ್ಟು ಸಾಧ್ಯವೋ ಅಷ್ಟು ಒಳ್ಳೆಯ ಕರ್ಮವನ್ನು ಮಾಡಿ. ಈಗ ನೀವು ಆಲ್ರೌಂಡರ್ ಆಗಿ ಜ್ಞಾನಿ ಆತ್ಮರು ನಂಬರ್ ಒನ್ ನಲ್ಲಿ ಇರಬೇಕು ಮತ್ತು ಯೋಗಿ ಆತ್ಮರು ನಂಬರ್ ಒನ್ ನಲ್ಲಿ ಇರಬೇಕು. ಜ್ಞಾನ ಕೂಡ ಇರಬೇಕು. ಭಾಷಣವನ್ನು ಮಾಡುವುದಕ್ಕೋಸ್ಕರ ಮಹಾರಥಿಗಳನ್ನು ಕರೆಸುತ್ತಾರೆ ತಾನೆ. ಯಾರು ಎಲ್ಲಾ ಪ್ರಕಾರದ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಜಾಸ್ತಿ ಪುಣ್ಯ ಸಿಗುತ್ತದೆ. ಎಲ್ಲಾ ಪ್ರಕಾರದ ಸೇವೆಯನ್ನು ಮಾಡಿದಾಗ ಪುಣ್ಯ ಜಾಸ್ತಿ ಆಗುತ್ತದೆ. ಸಬ್ಜೆಕ್ಟ್ ಅಂತೂ ಇದೆ ತಾನೆ. ಯೋಗದಲ್ಲಿ ಸ್ಥಿತಾಗಿ ನೀವು ಯಾವುದೇ ಕಾರ್ಯವನ್ನು ಮಾಡಿದರೂ ಕೂಡ ನಿಮಗೆ ಒಳ್ಳೆಯ ಮಾರ್ಕ್ ಸಿಗುತ್ತದೆ. ಅಂದ ಮೇಲೆ ನಿಮ್ಮ ಮನಸ್ಸನ್ನು ಕೇಳಿಕೊಳ್ಳಿ, ನಾನು ಸೇವೆಯನ್ನು ಮಾಡುತ್ತಿದ್ದೇನೆ ತಾನೆ? ನಾನು ಸೇವೆಯನ್ನು ಮಾಡುತ್ತಿದ್ದೇನೋ ಅಥವಾ ಕೇವಲ ಊಟವನ್ನು ಮಾಡುವುದು, ಮಲಗುವುದನ್ನು ಮಾಡುತ್ತಿದ್ದೇನೋ? ಇದು ಶಿಕ್ಷಣ ಆಗಿದೆ. ಇಲ್ಲಿ ಬೇರೆ ಯಾವ ಮಾತು ಇಲ್ಲ. ನಾವೀಗ ಮನುಷ್ಯರಿಂದ ದೇವತೆ ಆಗುತ್ತಿದ್ದೇವೆ, ನರನಿಂದ ನಾರಾಯಣ ಆಗುತ್ತಿದ್ದೇವೆ. ಅಮರ ಕತೆ, ಮೂರನೇ ನೇತ್ರದ ಕತೆ ಎರಡೂ ಒಂದೇ ಆಗಿದೆ. ಮನುಷ್ಯರು ಅನೇಕ ಅಸತ್ಯ ಕಥೆಯನ್ನು ಹೋಗಿ ಕೇಳುತ್ತಿರುತ್ತಾರೆ. ಮನುಷ್ಯರು ಎಲ್ಲಾ ಕಡೆ ಹೋಗಿ ಅಸತ್ಯ ಕಥೆಯನ್ನು ಕೇಳುತ್ತಾರೆ. ಮೂರನೇ ನೇತ್ರವನ್ನು ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ನೀಡಲು ಸಾಧ್ಯ ಇಲ್ಲ. ಈಗ ನಿಮಗೆ ಮೂರನೇ ನೇತ್ರ ಪ್ರಾಪ್ತಿಯಾಗಿದೆ. ಆ ಮೂರನೇ ನೇತ್ರದ ಮೂಲಕ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ಈ ಜ್ಞಾನದ ಶಿಕ್ಷಣದ ಮೂಲಕ ಕುಮಾರ ಕುಮಾರಿಯರು ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗಬೇಕು. ಇಲ್ಲಿ ಚಿತ್ರ ಕೂಡ ಇದೆ. ಗೀತೆಯ ಭಗವಂತ ಯಾರಾಗಿದ್ದಾರೆ ಎಂದು ನೀವು ಯಾರೇ ಸಿಕ್ಕರೂ ಅವರನ್ನು ಕೇಳಬೇಕು. ಗೀತೆಯ ಭಗವಂತ ಯಾರು ಅನ್ನುವುದೇ ಮುಖ್ಯ ಮಾತಾಗಿದೆ. ಭಗವಂತ ತಂದೆ ಒಬ್ಬರೇ ಆಗಿರುತ್ತಾರೆ ತಾನೆ. ಆ ತಂದೆಯ ಮೂಲಕ ಮುಕ್ತಿಧಾಮದ ಆಸ್ತಿ ಸಿಗುತ್ತದೆ. ಮೊದಲು ನಾವು ಕೂಡ ಮುಕ್ತಿಧಾಮದ ನಿವಾಸಿಗಳಾಗಿದ್ದೆವು. ಅಲ್ಲಿಂದ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಇಲ್ಲಿಗೆ ಬಂದಿದ್ದೇವೆ. ಈಗ ನಾವು ಹೇಗೆ ಪಾವನ ಆಗುವುದು? ಪತಿತ ಪಾವನ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ದಿನ ಪ್ರತಿದಿನ ಕಳೆದಂತೆ ಮಕ್ಕಳ ಸ್ಥಿತಿ ಚೆನ್ನಾಗಿ ರೂಪಿತ ಆಗುತ್ತದೆ. ಪರಮಾತ್ಮ ತಂದೆ ಭಿನ್ನ ಭಿನ್ನ ಪ್ರಕಾರದಿಂದ ಜ್ಞಾನದ ತಿಳುವಳಿಕೆಯನ್ನು ನೀಡುತ್ತಿರುತ್ತಾರೆ. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ಜನ್ಮ ಜನ್ಮಾಂತರದ ಪಾಪ ನಾಶ ಆಗುತ್ತದೆ. ಸ್ವಯಂನ ಮನಸ್ಸನ್ನು ಕೇಳಿಕೊಳ್ಳಬೇಕು, ನಾನು ಪರಮಾತ್ಮ ತಂದೆಯನ್ನು ಎಷ್ಟು ಸಮಯ ನೆನಪು ಮಾಡುತ್ತೇನೆ? ಚಾರ್ಟ್ ಅನ್ನು ಬರೆಯುವುದು ಒಳ್ಳೆಯದು. ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳಿ. ಸ್ವಯಂನ ಮೇಲೆ ದಯೆಯನ್ನು ತೋರಿಸಿಕೊಳ್ಳಿ.
ಸ್ವಯಂನ ನಡತೆಯನ್ನು ನೋಡಿಕೊಳ್ಳಿ. ಒಂದು ವೇಳೆ ನೀವು ತಪ್ಪನ್ನು ಮಾಡುತ್ತಿದ್ದರೆ ನಿಮ್ಮ ರಿಜಿಸ್ಟರ್ ಕೆಟ್ಟು ಹೋಗುತ್ತದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ದೈವಿ ನಡತೆ ಉಳ್ಳವರಾಗಬೇಕು. ಗಾಯನ ಕೂಡ ಇದೆ. ಪರಮಾತ್ಮ ತಂದೆ, ನೀವು ಏನನ್ನು ಊಟ ಮಾಡಲು ನೀಡುತ್ತೀರೋ ಅದನ್ನೇ ಊಟ ಮಾಡುತ್ತೇನೆ. ನೀವು ಎಲ್ಲಿ ಕೂರಿಸುತ್ತೀರೋ ಅಲ್ಲೇ ಕುಳಿತುಕೊಳ್ಳುತ್ತೇನೆ. ನೀವು ಯಾವ ಆದೇಶವನ್ನು ನೀಡುತ್ತೀರೋ ಅದೇ ಆದೇಶದಂತೆ ನಡೆಯುತ್ತೇನೆ ಎಂದು ಪರಮಾತ್ಮ ತಂದೆ ಅವಶ್ಯವಾಗಿ ಬ್ರಹ್ಮನ ತನುವಿನ ಮೂಲಕ ಆದೇಶವನ್ನು ನೀಡುತ್ತಾರೆ. ಸ್ವರ್ಗಕ್ಕೆ ಹೋಗುವಂತಹ ಗೇಟ್ ಅನ್ನುವ ಶಬ್ದ ಎಷ್ಟು ಚೆನ್ನಾಗಿದೆ. ಗೇಟ್ ವೇ ಟು ಸ್ವರ್ಗ ಅನ್ನುವ ಶಬ್ದ ಬಹಳ ಚೆನ್ನಾಗಿದೆ. ಸ್ವರ್ಗಕ್ಕೆ ಹೋಗುವಂತಹ ದ್ವಾರ ಇದಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಪುಣ್ಯಾತ್ಮರಾಗುವುದಕ್ಕೋಸ್ಕರ ಉಳಿದ ಎಲ್ಲಾ ಆಸೆಯನ್ನು ಬಿಟ್ಟು ಪರಮಾತ್ಮ ತಂದೆ ಯಾವ ಊಟವನ್ನು ಕೊಡುತ್ತಾರೋ ಅದೇ ಊಟವನ್ನೇ ಮಾಡುತ್ತೇನೆ. ತಂದೆ ಊಟ ಮಾಡಲು ಏನನ್ನು ನೀಡುತ್ತಾರೋ ಅದನ್ನೇ ಊಟ ಮಾಡುತ್ತೇನೆ. ತಂದೆ ಎಲ್ಲಿ ಕೂರಿಸುತ್ತಾರೋ ಅಲ್ಲೇ ಕುಳಿತುಕೊಳ್ಳುತ್ತೇನೆ. ತಂದೆ ಹೇಗೆ ಇರಿಸುತ್ತಾರೋ ಹಾಗೆ ಇರುತ್ತೇನೆ ಅನ್ನುವ ಮಾತನ್ನು ಪಕ್ಕಾ ಮಾಡಿಕೊಳ್ಳಬೇಕು. ಉಳಿದ ಎಲ್ಲಾ ಆಸೆಗಳನ್ನು ತ್ಯಾಗ ಮಾಡಿಬಿಡಬೇಕು. ಈಗ ನೀವು ಯಾವುದೇ ಪಾಪದ ಕಾರ್ಯವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಈಶ್ವರಿಯ ಲಾಟರಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಆತ್ಮಿಕ ಸೇವೆಯಲ್ಲಿ ತೊಡಗಬೇಕು. ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಅನ್ಯರಿಗೆ ಜ್ಞಾನವನ್ನು ಧಾರಣೆ ಮಾಡಿಸಬೇಕು. ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪ್ರತಿಯೊಂದು ಕಾರ್ಯವನ್ನು ತಂದೆಯ ನೆನಪಿನಲ್ಲಿದ್ದು ಮಾಡಬೇಕು. ಇಂದಿನ ವರದಾನ ಆಗಿದೆ ಮಾಯೆ ಮತ್ತು ಪ್ರಕೃತಿಯನ್ನು ದಾಸಿಯನ್ನಾಗಿ ಮಾಡಿಕೊಳ್ಳುವಂತಹ ಸದಾ ಸ್ನೇಹಿಗಳಾಗಿ. ಯಾರೆಲ್ಲ ಮಕ್ಕಳು ಸದಾ ಸ್ನೇಹಿಗಳಾಗಿದ್ದಾರೋ ಅವರು ಲವಲೀನರಾಗಿರುವ ಕಾರಣ ಪರಿಶ್ರಮದಿಂದ ಸದಾ ಸುರಕ್ಷಿತರಾಗಿರುತ್ತಾರೆ ಮತ್ತು ಕಷ್ಟದಿಂದ ಸದಾ ಸುರಕ್ಷಿತರಾಗಿರುತ್ತಾರೆ. ಅವರ ಸಮ್ಮುಖದಲ್ಲಿ ಮಾಯೆ ಮತ್ತು ಪ್ರಕೃತಿ ಎರಡೂ ಕೂಡ ದಾಸಿಯಾಗಿ ಬಿಡುತ್ತದೆ. ಅಂದರೆ ಸದಾ ಸ್ನೇಹಿ ಆತ್ಮರು ಮಾಲೀಕರಾಗುತ್ತಾರೆ. ಅಂದ ಮೇಲೆ ಪ್ರಕೃತಿಗೆ ಮತ್ತು ಮಾಯೆಗೆ ಸ್ನೇಹಿ ಆತ್ಮರ ಸಮಯ ಮತ್ತು ಸಂಕಲ್ಪವನ್ನು ತಮಗೋಸ್ಕರ ಉಪಯೋಗ ಮಾಡಿಕೊಳ್ಳುವಂತಹ ಸಾಹಸ ಇರುವುದಿಲ್ಲ. ಅವರ ಪ್ರತಿಕ್ಷಣ ಪ್ರತಿಯೊಂದು ಸಂಕಲ್ಪದಲ್ಲೂ ತಂದೆಯ ನೆನಪೇ ಇರುತ್ತದೆ. ಅವರ ಪ್ರತಿಕ್ಷಣ ಪ್ರತಿ ಸಂಕಲ್ಪ ಸೇವೆಗೋಸ್ಕರ ಸಮರ್ಪಿತ ಆಗಿರುತ್ತದೆ. ಸ್ನೇಹಿ ಆತ್ಮರ ಸ್ಥಿತಿಯ ಬಗ್ಗೆ ಗಾಯನ ಇದೆ. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲ. ಪರಮಾತ್ಮ ತಂದೆಯೇ ಸಂಸಾರ ಆಗಿದ್ದಾರೆ ಅನ್ನುವುದು ಸ್ನೇಹಿ ಆತ್ಮರ ಸ್ಥಿತಿಯ ಗಾಯನ ಆಗಿದೆ.
ಅವರು ಸಂಕಲ್ಪದಲ್ಲೂ ಕೂಡ ಮಾಯೆಗೆ ಅಧೀನರಾಗಲು ಸಾಧ್ಯ ಇಲ್ಲ. ಇಂದಿನ ಶ್ಲೋಗನ್ ಆಗಿದೆ, ಜ್ಞಾನ ಸ್ವರೂಪರಾಗಿ. ಆಗ ಸಮಸ್ಯೆಗಳೂ ಕೂಡ ಮನೋರಂಜನೆಯ ಆಟ ಎಂದು ಅನುಭವ ಆಗುತ್ತದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಈಗ ಆಸಕ್ತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿಕೊಂಡು ಯೋಗವನ್ನು ಜ್ವಾಲಾ ಸ್ವರೂಪ ಯೋಗವನ್ನಾಗಿ ಮಾಡಿಕೊಳ್ಳಿ. ಈ ಕಲಿಯುಗದ ತಮೋ ಪ್ರಧಾನ ಜಡ್ಜಡೀಭೂತ ಹಳೆಯ ವೃಕ್ಷವನ್ನು ಭಸ್ಮ ಮಾಡುವುದಕ್ಕೋಸ್ಕರ ಸಂಘಟಿತ ರೂಪದಲ್ಲಿ ಸಂಪೂರ್ಣ ಫೋರ್ಸ್ನಿಂದ ಯೋಗದ ಜ್ವಾಲೆಯನ್ನು ಪ್ರಜ್ವಲಿತಗೊಳಿಸಿಕೊಳ್ಳಿ. ಆದರೆ ಯಾವಾಗ ನೆನಪಿನ ಲಿಂಕ್ ಸದಾ ತಂದೆಯ ಜೊತೆಗೆ ಜೋಡಣೆ ಆಗಿರುತ್ತದೆಯೋ ಆಗ ನೆನಪು ಜ್ವಾಲಾ ಸ್ವರೂಪದ ನೆನಪಾಗಿರುತ್ತದೆ. ಒಂದು ವೇಳೆ ಬಾರಿ ಬಾರಿಗೂ ನೆನಪಿನ ಲಿಂಕ್ ಕಟ್ಟಾಗುತ್ತಿದ್ದರೆ ಆಗ ಪುನಃ ಲಿಂಕ್ ಅನ್ನು ಜೋಡಣೆ ಮಾಡಲು ಸಮಯವನ್ನು ತೊಡಗಿಸಬೇಕಾಗುತ್ತದೆ, ಪರಿಶ್ರಮ ಪಡಬೇಕಾಗುತ್ತದೆ. ಆಗ ನೀವು ಶಕ್ತಿಶಾಲಿ ಆಗುವ ಬದಲು ದುರ್ಬಲರಾಗಿ ಬಿಡುತ್ತೀರಾ. ಒಳ್ಳೆಯದು. Omshanti.